ವಕ್ಫ್ ಬೋರ್ಡ್ ಕಾ ನೋಟಿಸನ್ನು ಇವರು ಸರಿ ಅಂತ ಒಪ್ಕೊಂಡ್ಬಿಡ್ತಾರೆ ಕಾಂಗ್ರೆಸ್ ಅವ್ರು. ಹಂಗಾರೆ ಇವ್ರು ಸರಿ ಮಾಡಲ್ವಾ?
ಎರಡ್ ಸಾವಿರದ ಇಪ್ಪತ್ತರಲ್ಲಿ ನೋಟಿಸ್ ಕೊಟ್ಟಿರಲಿಲ್ವಾ?
ಇಲ್ವಲ್ಲ. ಸುಮ್ಮನೆ ಕತೆ ಹೇಳ್ಕೊಂಡು ಪುರಾಣ ಹೇಳ್ಕೊಂಡು ಕೂತಿದ್ರೆ ಯಾಕೆ ಕಾಂಗ್ರೆಸ್ ಅವರು ಆರೋಪ ಮಾಡ್ತಿದ್ದಾರೆ ಅಂದರೆ, ಆ ಜಾಗದಲ್ಲಿ ಮುಖ್ಯಮಂತ್ರಿಗಳ ಸಮಾಜದವ್ರು ಇರುವ ಕಾರಣಕ್ಕೆ ಅವ್ರು ನಾಳೆ ವತ್ಸನ ಜೊತೆ ಹೊರಟೋದ್ರೆ ವತ್ಸ ಸರಿ ಮಾಡಿಕೊಟ್ರು ಅಂತ ನನಗೆ ಓಟ್ ಬಂದ್ಬಿಟ್ರೆ ಇದ್ರಲ್ಲಿ ರಾಜಕಾರಣ ಮಾಡ್ತಾನೆ ಇಲ್ಲ ನಾವು. ಆ ರೀತಿಯ ಚಿಲ್ಲರೆ ರಾಜಕಾರಣಕ್ಕೆ ಹೋಗಿಲ್ಲ.
ಚಳಿಗಾಲದ ಅಧಿವೇಶನದಲ್ಲಿ ವಕ್ಫ್ ಬೋರ್ಡಿಗೆ ಸಂಬಂಧಪಟ್ಟ ಹಾಗಿರುವ ಪ್ರಕರಣಗಳು ಮತ್ತು ಮೂಡ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಆಗುವಂತಹ ನಿರೀಕ್ಷೆ ಇದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಬಿಜೆಪಿ ಶಾಸಕರಾದಂಥ ಶ್ರೀವತ್ಸ ಅವರನ್ನ ಮಾತಾಡ್ತೀನಿ. ಸರ್, ಸದನದಲ್ಲಿ ಯಾವೆಲ್ಲ ವಿಚಾರಗಳ ಬಗ್ಗೆ ಚರ್ಚೆ ಮಾಡಬೇಕು ಅಂತ ನೀವೆಲ್ಲ ಡಾಕ್ಯುಮೆಂಟ್ ಸಿದ್ಧ ಮಾಡ್ಕೊಂಡಿದ್ದೀರಿ? ಈಗ
ನಾವು ಮುಡಾದ ಏನು ಹೋರಾಟವನ್ನು ಶುರು ಮಾಡಿದ್ವಿ ಕಳೆದ ಜೂನ್ ಜುಲೈಯಿಂದ. ಅದಕ್ಕೆ ಸಂಬಂಧಪಟ್ಟಂಗೆ ಏನೇನೆಲ್ಲ ದಾಖಲೆಗಳು ಅಥವಾ ನಾವು ಏನು ಯಾರ್ಯಾರಿಗೆಲ್ಲ ಪತ್ರವನ್ನು ಬರೆದಿದ್ದೀವಿ ಅದನ್ನು ಇಟ್ಕೊಂಡು ಮಾತನಾಡೋಕ್ಕೆ ಅವಕಾಶ ಕೊಟ್ಟರೆ, ಆದರೆ ಈ ಸದನದಲ್ಲಿ ಮೂಡ ವಿಚಾರವನ್ನು ಮಾತನಾಡೋಕ್ಕೆ ಕೊಡೋದಿಲ್ಲ ಅನ್ನುವಂಥದ್ದು ಕಳೆದ ಅಧಿವೇಶನದಲ್ಲೇ ಗೊತ್ತಾಗ್ಬಿಟ್ಟಿದೆ. ಆವಾಗ ಒಂದು ಆಯೋಗ ಅಂತ ಹೇಳಿದರು, ಈಗ ಮೂರು ಮೂರು ತನಿಖಾ ಸಂಸ್ಥೆ ಮಾಡ್ತಾ ಇರೋ ಕಾರಣಕ್ಕೆ ಕೊಡ್ತಾರಾ ಇಲ್ವೋ ಅನ್ನೋದನ್ನು ನೋಡಬೇಕು. ಎರಡನೇದು, ನಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಮುನೇಶ್ವರ ನಗರದಲ್ಲಿ ಏನು ವಕ್ಫ್ ಬೋರ್ಡ್ ಅವರು ಕೊಟ್ಟಿರುವಂಥ ನೋಟಿಸಿನ ವಿಚಾರ, ಒಂದು ನೂರ ಒಂದು ಮನೆಗೆ ಅವ್ರು ಈಗಾಗಲೇ ನೋಟಿಸನ್ನು ಕೊಟ್ಟಿದ್ದಾರೆ. ಆ ನೋಟಿಸಿಗೆ ಸಂಬಂಧಪಟ್ಟಂಗೆ ವಿಚಾರಗಳನ್ನು ಮಾತನಾಡೋದಕ್ಕೋಸ್ಕರ ನಾವೆಲ್ಲ ತಯಾರಿಯನ್ನು ಮಾಡ್ಕೊಂಡಿದ್ದೀವಿ. ಅನೇಕ ವಕ್ಫ್ ಬೋರ್ಡಿನ ಏನು ವಿಚಾರ ಮಾತಾಡೋಕ್ಕೆ ದಾಖಲೆಗಳು ನಮ್ಮ ಹತ್ರ ಮೂಡಾದ ದಾಖಲೆಗಳು, ತಹಶೀಲ್ದಾರ್ ಆಫೀಸ್ ದಾಖಲೆಗಳನ್ನು ಇಟ್ಕೊಂಡಿದ್ದೀನಿ. ಒಟ್ಟಾರೆ ಆ ಭಾಗದ ಜನರಿಗೆ ಏನು ಏಳ್ನೂರು ಮ ಜನರು ವಾಸ ಮಾಡ್ತಾ ಇರುವಂಥ ಆ ಜಾಗದಲ್ಲಿ ಅವ್ರಿಗೆ ನ್ಯಾಯ ಕೊಡಿಸೋದಕ್ಕೋಸ್ಕರ ಬಿ ಜೆ ಪಿಯ ನಮ್ಮೆಲ್ಲ ನಾಯಕರು ಬಂದು ಹೋಗಿದ್ದಾರೆ. ಅದರ ವಿಚಾರವನ್ನು ಈ ಬಾರಿ ಸದನದ ಒಳಗೆ ಪ್ರಸ್ತಾಪವನ್ನು ಮಾಡ್ತೀನಿ.
ಸರ್, ಈಗ ಲಕ್ಷ್ಮಣ್ ಅವರು ಏನು ಹೇಳ್ತಾರೆ ಅಂದರೆ, ಮುನೇಶ್ವರ ನಗರಕ್ಕೆ ಸಂಬಂಧಪಟ್ಟ ಹಾಗೆ ಅದು ಯಡಿಯೂರಪ್ಪನವ್ರ ಕಾಲದಲ್ಲೇ ಆಗಿರೋದು, ಅಷ್ಟು ಗೊತ್ತಿಲ್ವಾ ಶ್ರೀವತ್ಸ ಅವ್ರಿಗೆ ಅಂತ ಕೇಳ್ತಾ ಇದ್ದಾರೆ.
ಅಲ್ಲ, ಅವರು ಏನು ಹೇಳಿದ್ದಾರೆ ಅನ್ನೋದಲ್ಲ, ಆದರೆ ದಾಖಲೆಗಳು ಯಡಿಯೂರಪ್ಪನವ್ರ ಕಾಲದಲ್ಲಿ ಕೊಟ್ಟಿದ್ದರೆ ಅವರು ಪ್ರದರ್ಶನ ಮಾಡಬೇಕಾಗಿತ್ತಲ್ಲ ಪ ಪತ್ರಿಕಾಗೋಷ್ಠಿಲಿ ಯಾಕೆ ಮಾಡಲಿಲ್ಲ ಚೀಟಿನ? ನಾ ತೋರಿಸ್ತಾ ಇದ್ದೀನಪ್ಪ, ನನ್ನ ಹತ್ರ ಎಲ್ಲ ದಾಖಲೆಗಳು ಇದೆ, ಅವ್ರ್ಯಾಕೆ ತೋರಿಸ್ಲಿಲ್ಲ? ಹಂಗಾದ್ರೆ ಬಾಯಲ್ಲಿ ಹೇಳಿದ್ರೆ ಹೆಂಗಾಗತ್ತೆ? ಆಯಿತು, ಯಡಿಯೂರಪ್ಪನವ್ರ ಕಾಲದಲ್ಲಿ ಕೊಟ್ಟಿದ್ದರು ಅಂತ ಹೇಳೋಕ್ಕೆ ಹೇಳ್ತಿದಾರಲ್ಲ. ಅಕಸ್ಮಾತ್ ಈಗ ನಾವು ಮೂಡ ವ್ಯವಹಾರದಲ್ಲಿ ಹೇಳ್ತಾ ಇದ್ದೀವಿ, ಯಾರೇ ತಪ್ಪು ಮಾಡಿದರೂ ತಪ್ಪೇ. ಅಕಸ್ಮಾತ್ ಆ ಥರ ನೋಟಿಸ್ ಕೊಟ್ಟಿದ್ರೆ ಅದರ ವಿರುದ್ಧನೂ ನಾವೀಗ ನಿಂತ್ಕೊಂಡು ಜನಗಳಿಗೆ ನ್ಯಾಯ ಕೊಡಿಸ್ತೀವಿ. ಆದರೆ ಅದನ್ನು ಬಿಟ್ಬಿಟ್ಟು ನಾನು ಸರ್ಕಾರ ನಡೆಸ್ತಾ ಇದ್ದೀನಿ, ಅಶೋಕ್ ಅವ್ರು ಬಂದಿದ್ದಾರೆ, ಅಶೋಕ್ ಅವ್ರು ಬಂದ ನಂತರ ತಪ್ಪಾಗಿದ್ದರೆ ಸರಿ ಮಾಡ್ತೀನಿ ಅಂತ ಹೇಳಬೇಕಾದಂಥ ಕಾಂಗ್ರೆಸ್ ನಾಯಕರು ಅದು ಅವತ್ತು ಮಾಡಿದರು, ಹಂಗಾರೆ ಇವ್ರು ಸರಿ ಮಾಡಲ್ವಾ? ವಕ್ಫ್ ಬೋರ್ಡ್ ಕಾ ನೋಟಿಸನ್ನು ಇವರು ಸರಿ ಅಂತ ಒಪ್ಕೊಂಡ್ಬಿಡ್ತಾರೆ ಕಾಂಗ್ರೆಸ್ ಅವ್ರು, ಅದನ್ನು ಹೇಳಲಿ.
ಈಗ ಕೊಟ್ಟಿದ್ದಾರಲ್ಲ, ನನ್ನ ಹತ್ರ ಪ್ರತಿ ಇದೆ. ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಕೊಟ್ಟಿರುವಂಥ ನೋಟಿಸನ್ನು ಇಟ್ಕೊಂಡಿದ್ದೀನಿ ನಾನು. ಹಾಂ, ಆ ನೋಟಿಸ್ಗೆ ಏನು ಹೇಳ್ತಾರೆ ಹಂಗಾರೆ?
ಎರಡ್ ಸಾವಿರದ ಇಪ್ಪತ್ತರಲ್ಲಿ ನೋಟಿಸ್ ಕೊಟ್ಟಿರಲಿಲ್ವಾ?
ಇಲ್ವಲ್ಲ, ಕೊಟ್ಟಿದ್ರೆ ಇವ್ರು ಪ್ರದರ್ಶನ ಮಾಡಬೇಕಾಗಿತ್ತಲ್ಲ, ಎಲ್ಲಿ ಮಾಡಿದ್ದಾರೆ? ಈಗ ಮಾಡಿರುವ ವಕ್ಫ್ ಬೋರ್ಡಿನ ನೋಟಿಸನ್ನು ಇಟ್ಕೊಂಡು ನಾವು ಇದನ್ನು ಗಲಾಟೆಯನ್ನು ಮಾಡ್ತಾ ಇದ್ದೀವಿ. ಈಗ ಮಾಡ್ತಾ ಇರೋದವರು ಎಲ್ಲಿ ಮಾಡಿದ್ದಾರೆ ಹಿಂದೆ? ಸುಮ್ಮನೆ ಕತೆ ಹೇಳ್ಕೊಂಡು ಪುರಾಣ ಹೇಳ್ಕೊಂಡು ಕೂತಿದ್ರೆ ಇಲ್ಲಿ ನೋಡಿ, ನಿಮ್ಮ ಹತ್ರ ಪ್ರದರ್ಶನ ಮಾಡ್ತೀನಿ ನಾನು. ಹಾಂ, ಮೂವತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರು ನೋಟಿಸ್ ಕೊಟ್ಟಿರೋದು, ವಕ್ಫ್ ಬೋರ್ಡ್ ನೋಟಿಸ್ ಇದು. ಇದನ್ನು ತೋರಿಸ್ತಾ ಇದ್ದೀನಲ್ಲ.
ಇದೇ ಮೊದಲನೇ ಬಾರಿ ಕೊಟ್ಟಂತ ನೋಟಿಸ್ ಇದು?
ಹೌದು, ಮೊದಲನೇ ಬಾರಿ ಕೊಟ್ಟಿದ್ದಾರೆ. ಏನು ಮಾಡಿದ್ದಾರೆ ಅಂತಂದರೆ, ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಹತ್ರ ಎಲ್ಲ ರಿಜಿಸ್ಟರ್ ಡಾಕ್ಯುಮೆಂಟು ಇಟ್ಕೊಂಡಿದ್ದೀವಿ. ಶ್ರೀರಾಮ್ಪುರ ಗ್ರೂಪ್ ಪಂಚಾಯತಿಯವ್ರು ಕೊಟ್ಟಿದ್ದಾರೆ, ಮೂಡಾದವರು ಬರೆದಿರೋದ ಎಲ್ಲ ದಾಖಲೆಗಳನ್ನು ಇಟ್ಕೊಂಡು ನಾವು ಸದನದ ಒಳಗಡೆ ಯಾರ್ಯಾರ ಹೆಸರಲ್ಲಿತ್ತು, ಈಗ ಹೆಂಗೆ ನೋಟಿಸ್ ಕೊಟ್ಟರು ಅನ್ನೋದನ್ನು ಪ್ರಶ್ನೆ ಮಾಡ್ತಾ ಇದ್ದೀವಿ. ಬಿ ಜೆ ಪಿಯವ್ರು ಕೊಟ್ಟಿದ್ರೆ ತೋರಿಸ್ಬೇಕಲ್ಲ ಈ ಥರ ಪ್ರತಿ. ತೋರ್ಸಕ್ಕೆ ಹೇಳಿ ಯಾರ್ದಾರು ಒಬ್ಬ ಒಬ್ಬರ ಮನೇಲಿ ಇಸ್ಕೊಂಡು ಹುಡುಕ್ತಾ ಇದ್ದಾರೆ. ಯಡಿಯೂರಪ್ಪನವ್ರ ಕಾಲದಲ್ಲಿ ಕೊಟ್ಟಿದ್ದ ಪ್ರತಿಯನ್ನು ಕೊಡಿ ಅಂತ ಅಂಗಲಾಚ್ತಾ ಇದ್ದಾರೆ ಆ ಏರಿಯಾದಲ್ಲಿ.
ಅಂದ್ರೆ ಯಡಿಯೂರಪ್ಪನವ್ರ ಕಾಲದಲ್ಲಿ ಕೊಟ್ಟಿಲ್ಲ, ಯಾವುದೇ ರೀತಿ ನೋಟಿಸ್ ಕೊಟ್ಟಿಲ್ಲ.
ಕೊಟ್ಟಿಲ್ಲ, ಕೊಟ್ಟಿದ್ರೆ ಪ್ರತಿ ತೋರಿಸ್ಲೆ, ಅದನ್ನು ಇಟ್ಕೊಂಡು ಮಾಡೋಣ. ಯಾರ ಸರ್ಕಾರದಲ್ಲಿ ಕೊಟ್ಟಿದ್ರು ತಪ್ಪು ತಪ್ಪೇನೆ, ಕೊಟ್ಟಿಲ್ಲ. ಅಕಸ್ಮಾತ್ ಕೊಟ್ಟಿದ್ರೆ ಅದರ ವಿರುದ್ಧ ನಾವು ನಿಂತ್ಕೊಂಡು ಜನಕ್ಕೆ ನ್ಯಾಯ ಕೊಡ್ಸೋಣ.
ಅಂದ್ರೆ ಪಕ್ಷಾತೀತವಾಗಿ ಜನಕ್ಕೆ ನ್ಯಾಯ ಸಿಗಬೇಕು ಅನ್ನೋದು ನಿಮ್ಮ ಆಗ್ರಹ ಆಗಿದ್ರೆ,
ಹೌದು, ಬಡವರು ಸರಲ್ಲಿ ಹಿಂದುಳಿದ ವರ್ಗದವ್ರು ಇರೋದು, ಅದರಲ್ಲೂ ಮುಖ್ಯಮಂತ್ರಿಗಳ ಸಮಾಜದವರೇ ಹೆಚ್ಚಿರುವಂಥ ಜನ. ಯಾಕೆ ಕಾಂಗ್ರೆಸ್ ಅವರು ಆರೋಪ ಮಾಡ್ತಿದ್ದಾರೆ ಅಂದರೆ, ಆ ಜಾಗದಲ್ಲಿ ಮುಖ್ಯಮಂತ್ರಿಗಳ ಸಮಾಜದವ್ರು ಇರುವ ಕಾರಣಕ್ಕೆ ಅವ್ರು ನಾಳೆ ವತ್ಸನ ಜೊತೆ ಹೊರಟೋದ್ರೆ, ವತ್ಸ ಸರಿ ಮಾಡಿಕೊಟ್ರು ಅಂತ ನನಗೆ ಓಟ್ ಬಂದ್ಬಿಟ್ರೆ, ಇದ್ರಲ್ಲಿ ರಾಜಕಾರಣ ಮಾಡ್ತಾನೆ ಇಲ್ಲ ನಾವು. ಆ ರೀತಿಯ ಚಿಲ್ಲರೆ ರಾಜಕಾರಣಕ್ಕೆ ಹೋಗಿಲ್ಲ. ನೋಟಿಸ್ ಕೊಟ್ಟಿದ್ದಾರೆ, ನೋಟಿಸಿನ ವಿರುದ್ಧ ಹೋರಾಟವನ್ನು ಮಾಡ್ತಾ ಇದ್ದೀವಿ.
ಚರ್ಚೆಗೆ ಸದನದಲ್ಲಿ ಅವಕಾಶ ಕೊಟ್ಟರೆ ಇದೆಲ್ಲವನ್ನು ಕೂಡ ದಾಖಲೆ ಸಮೇತ ಬಿಚ್ಚಿಡ್ತೀರಾ ನೀವು ಸದನದ ಒಳಗಡೆ?
ಹೌದೌದು, ಪ್ರತಿಯೊಂದೂ ಅನುಬಂಧ ಅನೆಕ್ಸ್ಚರ್ ಬರ್ಕೊಂಡಿದ್ದೀನಿ, ಇದನ್ನು ಸದನದಲ್ಲಿ ಬಿಚ್ಚಿಡ್ತೀನಿ.
ಸರ್, ಈಗ ಪಕ್ಷದ ವಿಚಾರದ ಬಗ್ಗೆ ಮಾತಾಡೋದಾದ್ರೆ ಸರ್, ಈ ವಕ್ಫ್ಗೆ ಸಂಬಂಧಪಟ್ಟಾಗೆ ನೀವೆಲ್ಲ ಇಷ್ಟು ಹೋರಾಟ ಮಾಡ್ತಾ ಇದ್ದೀರಿ, ಬಟ್ ಈ ಹೋರಾಟದಲ್ಲೇ ಸಾಕಷ್ಟು ಗೊಂದಲಗಳಿದೆ, ಭಿನ್ನಮತ ಕೂಡ ಉಂಟಾಗಿದೆ. ಇವತ್ತು ಕೋರ್ ಕಮಿಟಿ ಸಭೆ ಇದೆ, ಏನೆಲ್ಲ ಬೆಳವಣಿಗೆಗಳಾಗ್ಬೋದು ಸರ್ ನಿಮ್ಗೆ?
ಮೋಸ್ಟ್ಲಿ ಇವತ್ತು ಕೋರ್ ಕಮಿಟಿಲಿ ಎಲ್ಲ ಸರಿ ಮಾಡ್ತಾರೆ. ರಾಧಾ ಮೋಹನ್ ದಾಸ್ ಬಂದಿದ್ದಾರೆ. ಈ ಬೆಳವಣಿಗೆ ಆಗಬಾರ್ದಾಗಿತ್ತು, ಆಗೋಗಿದೆ ಬಿ ಜೆ ಪಿಯೊಳಗೆ. ಮೋಸ್ಟ್ಲಿ ಇವತ್ತು ಹಿರಿಯ ನಾಯಕರು ಅದನ್ನು ಸರಿ ಮಾಡ್ತಾರೆ.
ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರ ಮಟ್ಟದಲ್ಲಿ ಇದಾಗಲಿಲ್ಲ ಅಂದರೆ ಜೆ ಪಿ ನಡ್ಡಾ, ಅಮಿತ್ ಶಾ ಅವರ ಅಂಗಳಕ್ಕೆ ಹೋಗುತ್ತಾ, ಡೆಲ್ಲಿಗೆ ಹೋಗುತ್ತಾ ಈ ಇದೆಲ್ಲ ಭಿನ್ನಮತ?
ಮೋಸ್ಟ್ಲಿ ಅಲ್ಲಿಯ ಸೂಚನೆ ತೆಗೆದುಕೊಂಡೇ ಇವ್ರು ಬಂದಿದ್ದಾರೆ. ಅಲ್ಲಿ ಒಂದು ಸೂಚನೆ ಕೊಟ್ಟು ಕಳಿಸಿರ್ತಾರೆ ಏನು ಮಾಡಬೇಕು ಅಂತ. ಇವತ್ತು ಅದು ಮೋಸ್ಟ್ಲಿ ಕ್ಲಿಯರ್ ಆಗುತ್ತೆ.
Thank you. ಇದಿಷ್ಟು ಶಾಸಕ ಶ್ರೀವತ್ಸ ಅವರ ಮಾತಾಗಿದೆ. ಅಂದರೆ ನಾವು ಸದನದ ಒಳಗಡೆ ವಕ್ಫ್ ಸಂಬಂಧಪಟ್ಟಾಗೆ ಏನೆಲ್ಲ ವಿಚಾರಗಳಾಗಿದೆ ಅದೆಲ್ಲವನ್ನು ಕೂಡ ಕೂಲಂಕುಷವಾಗಿ ಚರ್ಚೆ ಮಾಡ್ತೀವಿ. ಬಡವರಿಗೆ ನ್ಯಾಯ ಸಿಗಬೇಕು ಅನ್ನುವುದು ನಮ್ಮ ಆಶಯ. ಈ ನಿಟ್ಟಿನಲ್ಲಿ ನಾವು ಹೋರಾಟ ಮಾಡ್ತೀವಿ ಅನ್ನುವಂತಹ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ರು. ಕ್ಯಾಮ್ರಾ ಪರ್ಸನ್ ರವಿ ಜೊತೆ ಕೆಂಡಗಂಡ G B Sargur, Indian T V, Mysuru.